ಪಾಯಿಂಟ್ಸ್ ಟೇಬಲ್ ಅಲ್ಲಿ ಯಾವ ಟೀಮ್ ಟಾಪ್ ಆಗಿದೆಯೋ ಅದೇ ಟೀಮ್ನವರು ಆರೆಂಜ್ ಕ್ಯಾಪ್ ಹಾಗೆ ಪರ್ಪಲ್ ಕ್ಯಾಪ್ ಲೀಡರ್ ಬೋರ್ಡ್ನಲ್ಲಿ ಕೂಡ ಟಾಪ್ ಆಗಿದ್ದಾರೆ. ಈ ಒಂದು ಮ್ಯಾಜಿಕ್ ನೆನ್ನೆ ಹೇಗೆ ನಡೀತು ಅಂದ್ರೆ, ಈ ಮ್ಯಾಜಿಕ್ ನೋಡ್ತಾ ಇದ್ದವರು ವಾವ್ ಏನ್ ಸಖತ್ತಾಗಿದೆಯಲ್ವಾ, ಯಾರು ಮ್ಯಾಚ್ ಗೆಲ್ತಾ ಇದಾರೋ, ಯಾರು ಟಾಪ್ಗೆ ಹೋಗ್ತಾ ಇದಾರೋ ಅವರೇ ಆರೆಂಜ್ ಕ್ಯಾಪ್ ಲೀಡರ್ ಬೋರ್ಡ್, ಹಾಗೇನೆ ಅವರೇನೆ ಪರ್ಪಲ್ ಕ್ಯಾಪಲ್ಲಿ ಕೂಡ ಲೀಡರ್ ಬೋರ್ಡಲ್ಲಿ ಟಾಪಲ್ಲಿದ್ದಾರೆ ಅಂತ ಅನ್ಕೊಂಡ್ರು. ಯಾಕಂದ್ರೆ ನಿನ್ನೆ GT ಟಾಪಲ್ಲಿತ್ತು ಲೀಡರ್ ಬೋರ್ಡ್ನಲ್ಲಿ. GT ಟಾಪಲ್ಲಿರೋವರೆಗೂ ಕೂಡ ಪ್ರಸಿದ್ಧ ಕೃಷ್ಣ ಪರ್ಪಲ್ ಕ್ಯಾಪನ್ನು ಪಡ್ಕೊಂಡಿದ್ರು. ಅಂದರೆ 17 ವಿಕೆಟ್ ಅಂತ ತಗೊಂಡು ಅವರು ಪರ್ಪಲ್ ಕ್ಯಾಪ್ ಹಾಕೊಂಡಿದ್ರು. ಆಮೇಲೆ ಸಾಯಿ ಸುದರ್ಶನ್ ಆರೆಂಜ್ ಕ್ಯಾಪ್ ಹಾಕೊಂಡಿದ್ರು, ಟಾಪಲ್ಲಿದ್ದರು. ಆದರೆ ಯಾವಾಗ ನಿನ್ನೆ RCB ಟಾಪ್ಗೆ ಹೋಯ್ತೋ, RCB ಟಾಪ್ಗೆ ಹೋಗ್ತಿದ್ದಾಗೇನೆ Virat Kohli 443 ರನ್ನನ್ನು ಗಳಿಸಿ ಅವರು ಆರೆಂಜ್ ಕ್ಯಾಪನ್ನು ಹಾಕೊಂಡ್ರು, 50ನ ಗಳಿಸಿ ತಂಡದ ಗೆಲುವಿಗೆ ನೆರವಾದರು. ಅದರ ಜೊತೆಗೇನೆ ಜೋಶ್ ಹೇಜಲ್ವುಡ್ ಮೊದಲ ಇನ್ನಿಂಗ್ಸಿಗೆ ಆರಂಭದಲ್ಲೇ ವಿಕೆಟನ್ನು ತಕ್ಕೊಟ್ಟಿದ್ರಿಂದ ಅವರು 17ರಿಂದ 18 ವಿಕೆಟನ್ನು ಪಡ್ಕೊಂಡು ಅವರು ಪರ್ಪಲ್ ಕ್ಯಾಪನ್ನು ಹಾಕೊಂಡ್ರು. ಅಂದರೆ ಈಗ ಆರೆಂಜ್ ಕ್ಯಾಪ್ ಪರ್ಪಲ್ ಕ್ಯಾಪ್ ಎರಡೂ ಹಾಕೊಂಡಿರೋರು RCB ಅವರು. ಅಂದರೆ ಟಾಪ್ 1 ಅಲ್ಲಿರುವಂಥ ಟೇಬಲ್ ಟಾಪರ್ ಆಗಿರುವಂಥ RCB ಅವರು ಆರೆಂಜ್ ಕ್ಯಾಪ್ ಹಾಗೆ ಪರ್ಪಲ್ ಕ್ಯಾಪ್ ಲೀಡರ್ ಬೋರ್ಡಲ್ಲಿ ಕೂಡ ಟಾಪಲ್ಲಿದ್ದಾರೆ. ಹಾಗಾಗಿ RCB ಗೆಲುವಿಗೆ, ಆ ಸಂತೋಷಕ್ಕೆ, ಫ್ಯಾನ್ಸ್ಗಳ ಸಂಭ್ರಮಕ್ಕೆ ಮಿತಿನೇ ಇಲ್ಲ ಅನ್ನೋಂಗಾಗಿದೆ. RCB ಈ ಸಾರಿ ಕಪ್ ನಮ್ಮದೇ ಅಂತ ಹೇಳೋದನ್ನು ಕಡಿಮೆ ಮಾಡಿತ್ತು. ಫ್ಯಾನ್ಸ್ ಎಲ್ಲ ಕಳೆದ 2-3 ಸಾರಿ ಅಷ್ಟೇನು ಜೋಶಲ್ಲಿ ಈ ಸಲ ಕಪ್ ನಮ್ಮದೇ ಅಂತ ಕೂಗ್ತಾ ಇರಲಿಲ್ಲ. ಆದರೆ ಈ ಸಲ ಹೇಳದೇ ಇದ್ರೂ ಕಪ್ ನಮ್ದಾಗೋದಕ್ಕೆ RCB ಆಡ್ತಾ ಇರೋ ರೀತಿ ನೋಡಿದರೆ ಸಖತ್ತಾಗಿದೆ. ಈ ಕೋಇನ್ಸಿಡೆನ್ಸ್ನ ಜೊತೆಗೆ ನಿನ್ನೆ ಪಂದ್ಯದಲ್ಲಿ MIನ ಸೂರ್ಯಕುಮಾರ್ ಯಾದವ್ ನಿನ್ನೆಯ ಮೊದಲ ಪಂದ್ಯದಲ್ಲಿ ಅವರು ಏನು ಆರೆಂಜ್ ಕ್ಯಾಪ್ ಹಾಕೊಂಡು ಮ್ಯಾಚಲ್ಲಿ ಮಿಂಚ್ತಾ ಇದ್ರು. ಅವರು ಆರೆಂಜ್ ಕ್ಯಾಪ್ ಸಾಯಿ ಸುದರ್ಶನ್ ಅವ್ರನ್ನ ಎರಡನೇ ಪ್ಲೇಸ್ಗೆ ತಳ್ಳಿ Virat Kohli ಮೂರನೇ ಪ್ಲೇಸಲ್ಲಿದ್ದರು. ಸಾಯಿ ಸುದರ್ಶನ್ ಒಂದನೇ ಪ್ಲೇಸಲ್ಲಿದ್ದವರು ಎರಡಕ್ಕೆ ಬಂದರು. ಸೂರ್ಯಕುಮಾರ್ ಯಾದವ್ ಆರೆಂಜ್ ಕ್ಯಾಪನ್ನು ಹಾಕೊಂಡು ಇಡೀ ಪಂದ್ಯವನ್ನು ಆಡಿದರು ಜೋಶಲ್ಲಿ. ಆದರೆ ಅದಾದ ನಂತರ Virat Kohli ಇನ್ನಿಂಗ್ಸ್ ಏನು ಶುರು ಮಾಡಿದ್ರು, ಶುರು ಮಾಡಿ ಸ್ವಲ್ಪ ಹೊತ್ತಿಗೆನೆ Virat Kohli, ಸಾಯಿ ಸುದರ್ಶನ್, ಸೂರ್ಯಕುಮಾರ್ ಯಾದವ್ ಇವರನ್ನೆಲ್ಲರನ್ನೂ ಬೀಟ್ ಮಾಡಿ, ನಿಕೋಲಸ್ ಪೂರನ್ರನ್ನು ಬೀಟ್ ಮಾಡಿ 4-5ನೇ ಸ್ಥಾನದಿಂದ ಎದ್ದು ಬಂದು 50 ಹೊಡೆದು ಮೊದಲನೇ ಸ್ಥಾನದಲ್ಲಿ ಕೂತ್ಕೊಂಡ್ರು. Virat Kohli ತಾನು ಯಾಕೆ ಚಾಂಪಿಯನ್, ಯಾಕೆ ಪ್ರತಿ ಸೀಸನ್ಲೂ ಕೂಡ ರನ್ ಗಳಿಸಿ ರನ್ ಮಷೀನ್ ಅನ್ಸ್ಕೊಳ್ತೀನಿ ಅನ್ನೋದನ್ನು ಮತ್ತೊಮ್ಮೆ ಪ್ರೂವ್ ಮಾಡಿದ್ರು. RCB ಇರೋ ಲಯ ನೋಡ್ತಾ ಇದ್ರೆ ಆರೆಂಜ್ ಕ್ಯಾಪ್ ಪರ್ಪಲ್ ಕ್ಯಾಪ್ ಮಾತ್ರ ಅಲ್ಲ, ಈ ಸಾರಿ IPL cup ಕೂಡ RCB ತೆಕ್ಕೆಗೆ ಬೀಳೋದು ಅನುಮಾನ ಇಲ್ಲ.